ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಹೇಗಿದ್ದೀರಾ? ಏನಪ್ಪ ಕತ್ಲಲ್ಲಿ ವಿಡಿಯೋ ಮಾಡ್ತಾ ಇದ್ದೀರಾ ಅಂದ್ಕೊಂಡ್ರೆ, ಇವತ್ತು ಭಾನುವಾರ, ಬೆಳಗ್ಗಿಂದಲೂ ಕರೆಂಟ್ ಇಲ್ಲ. ಬೆಳಗ್ಗೆ ಹತ್ತು ಗಂಟೆಗೆ ಹೋಗಿರೋದು ಕರೆಂಟು ನಮ್ಮ ಮನೆ ಹತ್ರ. ಅಂದರೆ ನಮ್ಮ ಏರಿಯಾದಲ್ಲಿ ಎಲ್ಲ ಫುಲ್ ಎಲ್ಲ ಕರೆಂಟ್ ತೆಗೆದ್ಬಿಟ್ಟವ್ರೆ ತುಮಕೂರಲ್ಲಿ. ಹಂಗಾಗಿ ನಮ್ಮ ಅಕ್ಕರೂರಲ್ಲೂ ಕರೆಂಟ್ ಇಲ್ವಂತೆ ನೋಡ್ರಿ ಇವತ್ತು, ಅಲ್ಲೂ ತೆಗೆದ್ಬಿಟ್ಟಿದ್ರಂತೆ. ಹಂಗಾಗಿ ಎಲ್ಲೆಲ್ಲೂ ಕರೆಂಟ್ ತೆಗ್ದವ್ರು ಇವತ್ತು. ಹಂಗಾಗಿ ಐದು ಗಂಟೆಗೆ ಕೊಡೋರು, ಹತ್ತು ಗಂಟೆಗೆ ತೆಗೆದ್ರೆ ಏನೇ ಪ್ರಾಬ್ಲಮ್ ಇದ್ರೂ. ಇವತ್ತು ಯಾಕೋ ಆರೂವರೆ ಆದರೂ ಕರೆಂಟ್ ಕೊಟ್ಟಿರಲಿಲ್ಲ. ನಾನು ಅಡುಗೆ ಮಾಡಬೇಕಿತ್ತು, ಹಂಗೂ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದೆ, ಆದರೂ ಕರೆಂಟ್ ಬರಲಿಲ್ಲ. ನೋಡಿ ನೋಡಿ ಸಾಕಾಯ್ತು. ನಿಜವಾಗ್ಲೂ ಕರೆಂಟ್ ಇಲ್ಲ ಅಂದರೆ ಮನೇಲಂತೂ ಒಳಗಡೆ ಇರೋಕ್ಕಾಗಲ್ಲ. ಆಮೇಲೆ ಮೊಬೈಲ್ಗಳಲ್ಲಿ ಚಾರ್ಜ್ ಇರಲ್ಲ. ಇವತ್ತು ಚಾರ್ಜರ್ ನನ್ನ ಮಗ ತಗೊಂಡೋಗ್ಬಿಟ್ಟವನೆ ಕೆಲಸಕ್ಕೆ, ಹಂಗಾಗಿ ನನಗೆ ಚಾರ್ಜ್ ಇಲ್ಲ ಇವತ್ತು. ಮೊಬೈಲಲ್ಲಿ ಸ್ವಲ್ಪ ಕಮ್ಮಿ ಐತೆ ಚಾರ್ಜರು. ಹಂಗಾಗಿ ಜಾಸ್ತಿ ಏನು ವೀಡಿಯೋ ಮಾಡೋಕ್ಕಾಗಲಿಲ್ಲ ಇದರಲ್ಲಿ. ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡಿದ್ದೀನಿ ನೋಡಿ. ಕರೆಂಟ್ ಇಲ್ಲ ಅಂದರೆ ಮನೆಯಲ್ಲಂತೂ ಇರೋಕ್ಕಾಗಲ್ಲ. ಆಮೇಲೆ ಇವಾಗೆಲ್ಲ ಕರೆಂಟ್ ಬೇಕೇ ಬೇಕು. ಏನಕ್ಕೆ ಅಂದರೆ ಏನಾದರೂ ಸಾಂಬಾರು ಮಾಡಬೇಕು, ಇವತ್ತು ಭಾನುವಾರ ಸ್ಪೆಷಲ್ಗಳು ಮಾಡಿ ಸ್ಪೆಷಲ್ ಏನಾದರೂ ಮಾಡಬೇಕು ಅಂದರೆ ಕರೆಂಟಿಗೆ ಏನು ಮಾಡೋದು ಅಲ್ವಾ? ಆಮೇಲೆ ಖಾರ ರುಬ್ಬಕ್ಕೂ ಮಿಕ್ಸಿಗೆ ಕರೆಂಟ್ ಬೇಕು, ಮತ್ತು ಬಟ್ಟೆ ಒಗಿ ನೀರು ನೀರು ಆನ್ ಮಾಡೋಕ್ಕೂ ಕರೆಂಟ್ ಬೇಕಲ್ಲ, ಮೋಟ್ರುಗಳು ಆನ್ ಮಾಡೋಕ್ಕೂ. ಹಂಗಾಗಿ ಎಲ್ಲದಕ್ಕೂ ಕರೆಂಟ್ ಇರಲೇಬೇಕು. ಆವಾಗ ನಾವೆಲ್ಲ ಚಿಕ್ಕ ಮಕ್ಕಳಲ್ಲಿ ಕರೆಂಟ್ ಇಲ್ಲ ಅಂದರೂ ಇದ್ದು ಬಿಡ್ತಿದ್ವಿ. ಯಾಕಂದರೆ ಸೀಮೆಎಣ್ಣೆ ದೀಪನೇ ನಮ್ಗೆ ಅವಾಗ ಕರೆಂಟು. ಆ ದೀಪ ಹಚ್ಕೊಂಡು ನಾವೆಷ್ಟು ಕೆಲಸ ಮಾಡಿ ಕರೆಂಟ್ ಕಡೆ ಗಮನನೇ ಇರಲಿಲ್ಲ ಅವಾಗೆಲ್ಲ ನಮಗೆ. ಟಿ ವಿ ಕರೆಂಟ್ ಬಂದರೆ ಟಿ ವಿ ನೋಡೋಕೆ ಹೋಗ್ತಿದ್ವಿ, ಅದೊಂದೇ ಟಿ ವಿ ನೋಡೋಕ್ಕೋಸ್ಕರ ಕರೆಂಟ್ ಬೇಕಾಗಿತ್ತು. ಅಷ್ಟು ಬಿಟ್ಟರೆ ನಮಗೆ ಇನ್ನೇನಕ್ಕೂ ಕರೆಂಟ್ ಬೇಕಾಗಿರಲಿಲ್ಲ. ಖಾರ ಅರಿಯೋಕ್ಕೆ ಎಸೆಕಲ್ಲು, ಗುಂಡ್ಕಲ್ಲು, ಮತ್ತು ಅಡುಗೆ ಮಾಡೋಕ್ಕೆ ದೀಪದ ಬೆಳಕು. ಕ್ಯಾಂಡ್ಲು ಇರಲಿಲ್ಲ ಅವಾಗ, ಬರೀ ದೀಪದ ಬೆಳಕಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಮಲಗ್ತಿದ್ವಿ. ಈಚೆ ಕಡೆಗೆಲ್ಲ ದೀಪದ ಬೆಳಕಿಟ್ಕೊಂಡೇ ಪಾತ್ರೆ ಎಲ್ಲ ತೊಳೆದಾಕೊಂಬಿಡ್ತಿದ್ವಿ. ಟಿ ವಿ ಕರೆಂಟ್ ಬಂದರೆ ಮಾತ್ರ ಟಿ ವಿಗೆ ಮಾತ್ರ ಕರೆಂಟ್ ಬೇಕಾಗಿತ್ತು ನಮಗೆ, ಟಿ ವಿ ನೋಡೋಕೆ ಹೋಗ್ಬೇಕಿತ್ತಲ್ಲ ಅದಕ್ಕೋಸ್ಕರ. ಇವಾಗ ನೋಡಿ ಕರೆಂಟ್ ಇಲ್ಲದ ಏನು ಕೆಲಸಗಳು ಆಗೋಲ್ಲ. ಅವಾಗೇನು ಕರೆಂಟ್ ಇಲ್ಲ ಅಂದರೂ ಜೀವನ ನಡ್ಕೊಂಡು ಹೋಗ್ಬಿಡೋದು. ಇವಾಗ ಹಂಗಲ್ಲಪ್ಪ, ಎಲ್ಲದಕ್ಕೂ ಕರೆಂಟ್ ಇರಬೇಕು. ಆಮೇಲೆ ನೋಡಿ ಇಷ್ಟೊತ್ತಾದರೂ ಇನ್ನೂ ಕರೆಂಟ್ ಕೊಟ್ಟಿಲ್ಲ. ಆರೂವರೆ ಈಗ ಟೈಮ್ ಬಂದುಬಿಟ್ಟು ಇಷ್ಟೊತ್ತಾದರೂ ಕರೆಂಟ್ ಕೊಟ್ಟಿಲ್ಲ. ನಿಜವಾಗ್ಲೂ ಎಷ್ಟು ಕತ್ಲು ನೋಡಿ, ಗೋ ಅಂತೈತಿ. ಈ ಆಚೆ ಈಚೆ ಓಡಾಡೋಕ್ಕೂ ಭಯ, ಯಾಕಂದರೆ ನಾಯಿಗಳ್ದು ಒಂದು ಕಾಟ ನಮ್ಮ ಮನೆ ಹತ್ರ. ಹಂಗಾಗಿ ಕೆಳಗೆ ಬರೋಕ್ಕೂ ಭಯ. ನೋಡಿ ಎಷ್ಟು ಕತ್ಲು. ಒಂದು ಸ್ವಲ್ಪ ಎಲ್ಲ ಒಂದು ಯು ಪಿ ಎಸ್ ಏನೋ ಇರುತ್ತಂತಲ್ಲ, ಅವ್ರ ಮನೆಗಳಲ್ಲಿ ಮಾತ್ರ ಸ್ವಲ್ಪ ಬೆಳಕು ಬರ್ತಾ ಇರೋದು. ಅಷ್ಟು ಬಿಟ್ಟರೆ ಇನ್ನೆಲ್ಲ ಫುಲ್ಲು ಕತ್ಲು ನಮ್ಮ ಮನೆ ಹತ್ರ. ಆರೂವರೆ ಆದರೆ ನೋಡಿ, ಆರೂವರೆಗಾಗಲೇ ಇಷ್ಟು ಕತ್ಲು, ಬೆಳಕೇ ಇಲ್ಲ. ನನಗೂ ಒಳಗೆ ಕೂತು ಕೂತು ಬೇಜಾರಾಗಿತ್ತು. ಅಪ್ಪಿ ಬೇರೆ ಇರಲಿಲ್ವಲ್ಲ, ಅದಕ್ಕೆ ಈಚೆ ಬಂದುಬಿಟ್ಟೆ ನೋಡೋಣ ಅಂತ. ನೋಡಿ ಎಷ್ಟು ಕತ್ಲು ನಮ್ಮ ಮನೆ ಹತ್ರ.
ಅದಕ್ಕೆ ನಾನು ಈ ಕತ್ತಲಲ್ಲೇ ವೀಡಿಯೋ ಮಾಡಾಕ್ತಾಯಿದ್ದೀನಿ. ಕರೆಂಟ್ ಇಲ್ವಲ್ಲ, ಅದಕ್ಕೆ ಒಂದು ನಾಲ್ಕು ನಿಮಿಷ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ಯಪ್ಪ, ನಮ್ಮ ನಾವು ಚಿಕ್ಕ ಮಕ್ಕಳಿದ್ದಲ್ಲೇ ಚೆನ್ನಾಗಿತ್ತಪ್ಪ ನಿಜವಾಗ್ಲೂ ಹೇಳ್ಬೇಕು ಅಂದರೆ. ಇವಾಗ ಕರೆಂಟ್ ಇಲ್ಲ ಅಂದರೆ ಒಳಗಿರೋಕ್ಕಾಗಲ್ಲ. ಆಮೇಲೆ ಸೀರಿಯಲ್ ನೋಡೋರೆಲ್ಲ ಭಾನುವಾರ ಇವತ್ತು ಸೀರಿಯಲ್ ನೋಡಿರೋರೆಲ್ಲ ಸೀರಿಯಲೆಲ್ಲ ಮಿಸ್ ಮಾಡ್ಕೊಂಬಿಟ್ಟವ್ರೇನಪ್ಪ ನಿಜವಾಗ್ಲೂ. ಈಗ ಕರೆಂಟ್ ಬರೋವರೆಗೂ ಕಾಯ್ಬೇಕು ಅವರು ಬೆಳಗಿಂದಲೂ. ಆಮೇಲೆ ಅದು ಭಾನು ಭಾನುವಾರನೇ ತೆಗಿತಾರೆ, ಏನಕ್ಕೆ ತೆಗಿತಾರೆ ಅಂತ ಗೊತ್ತಿಲ್ಲ. ಎಲ್ಲ ಮನೆ ಹತ್ರ ಇರ್ತಾರೆ, ಎಲ್ಲರಿಗೂ ರಜೆ ಇರ್ತೈತೆ, ಹಂಗಾಗಿ ಏನಕ್ಕೆ ತೆಗಿತಾರಪ್ಪ ಭಾನು ಭಾನುವಾರನೇ ಈ ಥರ ತೆಗಿತಾರೆ ಕರೆಂಟು, ಬಾಕಿ ಟೈಮ್ ತೆಗಿಯಲ್ಲ. ಯಾಕಂದರೆ ಬ್ಯಾಕ್ ಬಾಕಿ ಟೈಮೆಲ್ಲ ತೆಗೆದ್ರೆ ಎಲ್ಲ ಕೆಲಸಗಳು ನಡೀತಾ ಇರಬೇಕಲ್ಲ, ಕರೆಂಟ್ ಇದ್ರೇ ಅಲ್ವಾ ಕೆಲಸಗಳೆಲ್ಲ ನಡೆಯೋದು. ಅದಕ್ಕೋಸ್ಕರ ಬಾಕಿ ಟೈಮ್ ತೆಗಿಯಲ್ಲ. ಭಾನುವಾರ ಅಂದರೆ ಏನೋ ಫ್ಯಾಕ್ಟ್ರಿಗಳು ಅವು ಇವು ಎಲ್ಲ ಸ್ವಲ್ಪ ರಜೆಗಳು ಹಾಕ್ಕೊಂಡು ಮನೆಗಿರ್ತಾರಲ್ಲ, ಹಂಗಾಗಿ ಭಾನು ಭಾನುವಾರ ತೆಗಿತಾರೆ ಅನ್ಸುತ್ತೆ ಕರೆಂಟು. ನನ್ಗೆ ಅನ್ಸಿದ್ದು ನಾನು ಹೇಳಿದ್ನಪ್ಪ, ಯಾರು ಗೊತ್ತಿರೋರು ಬೇಕು ಕಮೆಂಟ್ ಮಾಡಿರಿ ಏನಕ್ಕೆ ತೆಗಿತಾರೆ ಅಂತ. ಆದರೂ ನನಗನ್ನಿಸ್ತು ಈ ಥರ, ಅದಕ್ಕೆ ನಾನು ಹೇಳಿದೆ ಅಷ್ಟೇ. ನೋಡಿ ಎಷ್ಟು ಕತ್ತಲು ಕಾಣಿಸ್ತೈತೆ, ನಿಜವಾಗ್ಲೂ ಬೇಜಾರಾಗ್ತೈತೆ ಕರೆಂಟ್ ಇಲ್ಲದಕ್ಕೆ. ನೋಡಿ ಇವಾಗ ಕರೆಂಟ್ ಬಂತಾ ನಮ್ಮ ಮನೆ ಹತ್ರ. ಕರೆಂಟ್ ಬಂದರೆ ನೋಡಿ, ಅದು ಆ ಕಡೆಗೆ ಆ ಕಡೆಗೆ ಮಾತ್ರ ಕರೆಂಟ್ ಐತಿ, ಈ ಕಡೆ ಮೇಲ್ಗಡೆ ಮಕ್ಕ ಕರೆಂಟ್ ಇಲ್ಲ ನೋಡಿ, ಈ ಕಡೆ ಮಕ್ಕ ಫುಲ್ ಕರೆಂಟ್ ಇಲ್ಲ. ಇಲ್ಲಿ ಏನಾಗುತ್ತೆ ಅಂದರೆ ಸಿಟೀಲಿ ಒಂದು ಎರಡು ಒಂದು ಏರಿಯಾದಾಗ ಕರೆಂಟ್ ಕೊಡ್ತಾರೆ, ಇನ್ನೊಂದು ಒಂದೇ ಒಂದೇ ಏರಿಯಾದಾಗೆ ಎರಡು ಕಡೆ ಕರೆಂಟ್ಗಳು, ಒಂದು ಕಡೆ ಇರುತ್ತೆ ಒಂದು ಕಡೆ ಇರಲ್ಲ, ಆ ಥರ ಇಲ್ಲಿ ಕರೆಂಟು.